ಚೆನ್ನಾಗಿತ್ತು ಸರ್. ಇವಾಗಿನ ಜನ್ರೇಷನ್ಗೆ ಗಂಡ ಹೆಂಡತಿ ಅಂದ್ರೆ ಯಾವ ತರ ಇರಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಒಬ್ಬ ಕೇರಿಂಗ್ ಪರ್ಸನ್ ಹೆಂಗಿರ್ಬೇಕು ಅನ್ನೋದನ್ನ ಈ ಮೂವಿ ನೋಡಿ ಕಲಿಬೇಕು.
ಮೇಡಮ್, ಹೇಗಿತ್ತು?
ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್?
ವಸಿಷ್ಠ ಇಷ್ಟ ಆಯಿತು.
ವಸಿಷ್ಠ ಅವರು ಹೇಗೆ?
ಚೆನ್ನಾಗಿತ್ತು.
ಹೇಗಿತ್ತು? ಹೇಗಿತ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ.
ಏನು ಇಷ್ಟ ಆಯ್ತು ಸರ್?
ಕ್ಲೈಮ್ಯಾಕ್ಸ್ ಲಾಸ್ಟಲ್ಲಿ ಇದು ಬಂದಿದ್ದು.
ಕ್ಲೈಮ್ಯಾಕ್ಸ್ ಇಷ್ಟ?
ಹಾಂ, ಅಷ್ಟೇ ಇಷ್ಟ.
ಸಿನಿಮಾದಲ್ಲಿ
ಫಿಲ್ಮೇ ಇಷ್ಟ ಆಯಿತು. ಎಲ್ಲರೂ ಚೆನ್ನಾಗಿ ಮಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾಡಿದ್ರು.
ಆಕ್ಷನ್ ಎಲ್ಲ ಇಷ್ಟ ಆಯ್ತು?
ಎಲ್ಲ.
ಬೇರೆ ಏನು ಹೇಳ್ತಾರೆ ಹೇಳ್ಬೇಕು ನೀವು.
ಇಲ್ಲ, ಎಲ್ಲ ಇಷ್ಟ ಆಯಿತು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾದಲ್ಲಿ
ಲವ್ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ. ಸಬ್ಜೆಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಸಿಷ್ಠಾಗಿ ಒಳ್ಳೆ ಬ್ರೇಕ್ ಇದು. ತುಂಬ ಚೆನ್ನಾಗಿ ಬಂದಿದೆ ಮೂವಿ, ತುಂಬ ಚೆನ್ನಾಗಿ. ಆ್ಯಕ್ಚುಲಿ ಒಂದೊಳ್ಳೆ ಲವ್ನ ಯಾವ ರೀತಿ ತೋರಿಸ್ಬೇಕಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮೇನ್ಲಿ ವಸಿಷ್ಠಗೆ ಒಳ್ಳೇದಾಗಲಿ. ತುಂಬ ಆಲ್ the best ಎಲ್ಲರಿಗೂ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Thank you.
Thank you.
Movie ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ಬೆಳೆಸಿ, ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಫೈಟಿಂಗ್ ಇಷ್ಟ ಆಯಿತು. ಲಾಸ್ಟಲ್ಲಿ ಫೀಲಿಂಗ್ ಸೀನ್ ಚೆನ್ನಾಗಿದೆ. Chethan ಕೇಶವ್ ಸರ್ ಇದೇ ಥರ ನಿರ್ದೇಶನ ಮಾಡ್ತಾ ಇರಲಿ. ವಸಿಷ್ಠ ಅಣ್ಣ ಅದೇ ಥರ ನಿರ್ದೇಶನ.
ಏ ಮಸ್ತಿ Lovely ಆಗಿತ್ತು.
ಏನು ಇಷ್ಟ ಆಯ್ತು ಸರ್?
ಫೈಟು, ಆ ಸೀನು, ಸನ್ನಿವೇಶಗಳು ಎಲ್ಲ ತುಂಬ ಚೆನ್ನಾಗಿತ್ತು.
ವಸಿಷ್ಠ ಅವ್ರ ಆ್ಯಕ್ಟಿಂಗ್?
ಏ ಅಲ್ಟಿ ಆಗಿದೆ. 100ಕ್ಕೆ 100% ಮಾರ್ಕ್ಸ್ ಅವ್ರಿಗೆ.
ಫ್ಯಾಮಿಲಿ ಮೂವಿ ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಆಕ್ಷನ್ ವೈಸ್ ಎಲ್ಲ ನೋಡೋದು?
ಸೂಪರ್ ಆಗಿದೆ, ಎಲ್ಲ ಸೂಪರ್ ಆಗಿದೆ. ಫ್ಯಾಮಿಲಿ ಮೂವಿ, ಎಲ್ಲರೂ ಎಂಟರ್ಟೈನ್ಮೆಂಟ್ ಬಂದು ನೋಡ್ಬೋದು. ಸೂಪರ್.
ಅಣ್ಣ, ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ. Love, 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 love.
ಏನು?